ಇನ್ವೆಸ್ಟರ್ಸ್ ಮೀಟಿಂಗ್ ನಲ್ಲಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ನಲ್ಲಿ ತುಮಕೂರು ಜಿಲ್ಲೆಗೆ 1,10,000 ಕೋಟಿ ರೂಪಾಯಿ MOUಗಳು ಸೈನ್ ಆಗಿದ್ದಾವೆ. ತುಮಕೂರು ಜಿಲ್ಲೆ ಒಂದಕ್ಕೆ 1,10,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗಳು ಸೈನ್ ಆಗಿದ್ದಾವೆ. ಅದರಲ್ಲಿ 17,000 ಕೋಟಿ ಮೆಟ್ರೋ ಕೂಡ ಸೇರಿದೆ. ನಾನು ಇಲ್ಲಿಂದ ಕತಾರಿಗೆ ಹೋಗಿದ್ದೆ, ಅವ್ರ ಹತ್ರ ಬಹಳ ದುಡ್ಡಿದೆ ಅಂತ ಹೇಳಿ ಅಲ್ಲಿ ಆ ಶೇಖ್ಗಳನ್ನ ಭೇಟಿ ಮಾಡಿ ಅವ್ರು ಒಂದು ಮಾತು ಹೇಳಿದ್ರು, ನಾವು ಇವತ್ತೇ ಬರೋದಕ್ಕೆ ರೆಡಿ ಆಗಿದ್ದೇವೆ. ನಿನ್ನೆನೆ ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ಆಫ್ ಇಂಟೆಂಟ್ ಅಂತೀವಿ ಸೋಮಣ್ಣ, ನಿಮ್ಗೆ ಗೊತ್ತಲ್ಲ. ನಿನ್ನೆ ಆ ಕಂಪನಿಯವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಆಫ್ ಇಂಟೆಂಟ್ ಅಂದ್ರೆ ನಾವು ಮಾಡ್ತೇವೆ ಅನ್ನುವಂತ ಒಪ್ಪಿಗೆ ಪತ್ರವನ್ನ 75,000 ಕೋಟಿಗೆ ಕೊಟ್ಟಿದ್ದಾರೆ, ನಿನ್ನೆ ದಿವಸ ಕೊಟ್ಟಿದ್ದಾರೆ. ಹಾಗಾಗಿ ಅನೇಕ ಬದಲಾವಣೆಗಳು ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇದೆ. ಅದು ಸೋಮಣ್ಣ ಮಾಡಿದ್ರು ಅದೇ, ನಾ ಮಾಡಿದ್ರು ಅದೇ, ಇನ್ನೊಬ್ರು ಮಾಡಿದ್ರು ಅದೇ. ತುಮಕೂರು ಒಟ್ಟಲ್ಲಿ ವೇಗವಾಗಿ ಬೆಳೀತಾ ಇದೆ. ಆ ಬೆಳೀತಾ ಇರ್ತಕ್ಕಂಥ ತುಮಕೂರನ್ನ ನಾವು ಇನ್ನೂ ಚೆನ್ನಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗ ತಾನೇ ಟೌನ್ ಹಾಲ್ ಸರ್ಕಲ್ ನಲ್ಲಿ ಒಂದು ಹೆಲಿಕಾಪ್ಟರ್ ಅನ್ನ ತಂದಲ್ಲಿಡೋದಕ್ಕೆ ಅಡಿಗಲ್ ಹಾಕೊಂಡೆ ನಾನು ಇಲ್ಲಿಗೆ ಬರೋದಕ್ಕೆ, ಅದಕ್ಕೆ ಸ್ವಲ್ಪ ತಡ ಆಗಿದೆ. ಯಾಕೆಲ್ಲ ಕೇಳಿದ್ರು, ಏನ್ ಹೆಲಿಕಾಪ್ಟರ್ ತಂದಲ್ಲಿ ಇಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರು. ಏನೂ ಆಗಲ್ಲಪ್ಪ, ಇಲ್ಲಿ ಗುಬ್ಬಿ ಹತ್ರ ನಾವು ಹೆಲಿಕಾಪ್ಟರ್, ಡಿಫೆನ್ಸ್ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ ಅಂತ ಹೇಳಿ ಇಲ್ಲಿ ತಂದು ಇಟ್ಟಿದ್ದೀವಿ, ಅದು ನೋಡ್ರಿ ಇಂಥದ್ದೇ ನಾವು ಮಾಡೋದ್ರಲ್ಲಿ ಅಂತ ತೋರಿಸ್ತೇವೆ ಮಕ್ಕಳಿಗೆ. ಹಾಗಾಗಿ HAL factory ಏನ್ ಗುಬ್ಬಿ ಹತ್ರ ಪ್ರಾರಂಭ ಆಗಿದೆ, ಈಗಾಗಲೇ ಅಲ್ಲಿ 30 ಹೆಲಿಕಾಪ್ಟರ್, ಡಿಫೆನ್ಸ್ ಹೆಲಿಕಾಪ್ಟರ್, ಅದಕ್ಕೆ ಆರ್ಡರ್ಗಳು ಬಂದಿದೆ ಬೇರೆ ಬೇರೆ ದೇಶದಿಂದ. ಅದನ್ನ ಈಗ ಅವರು ಇನ್ನು ಒಂದು ವರ್ಷದೊಳಗಾಗಿ ಆ 30 ಹೆಲಿಕಾಪ್ಟರ್ ಅಸೆಂಬ್ಲಿ ಮಾಡಿ ಅವರು ಕೊಡಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಇದೆಲ್ಲ ಬೆಳವಣಿಗೆಗಳು ತುಮಕೂರಿಗೆ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ತುಮಕೂರು ಬಹಳ ಚೆಂದಾಗಿ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಶಿಕ್ಷಣ ಕ್ಷೇತ್ರ ತುಮಕೂರನ್ನ ಬದಲಾಯಿಸಿದೆ, ಇನ್ನೂ ಮುಂದೆ ಬದಲಾಯಿಸುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇಲ್ಲಿ ಬಂದು ನಾಲ್ಕು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ನಮ್ಮ ಜಯಣ್ಣ ಅವರ ಅಭಿಮಾನಿ ಬಳಗ ಜೊತೆಗೆ ಎಲ್ಲ ತಾವೆಲ್ಲ ಸಹೃದಯ ಬಂಧುಗಳು, ತಾಯಂದಿರು, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.